ಅಂಕಿತ ಅಧಿಕಾರಿಗಳು ಮತ್ತು ಆಹಾರ ಸುರಕ್ಷಾ ಅಧಿಕಾರಿಗಳಿಗೆ ಈ ನಿಯೋಜನೆ ಹೊಂದಿದಂಥ 36 ಜನ ವೈದ್ಯರುಗಳು ಅವರು ಭತ್ಯೆಗಳನ್ನ ಪಡೆಯೋಕ್ಕೆ ಯೋಗ್ಯರಿಲ್ಲದಿದ್ದರೂ ಕೂಡ 3,80,18,000 ರೂಪಾಯಿ ಹಣವನ್ನು ಈ 37 ಜನ ವೈದ್ಯರು ಪಡೆದುಕೊಂಡ ಕಾನೂನಿನ ದುರುಪಯೋಗ ಪಡ್ಕೊಂಡಿದ್ದಾರೆ ಅಂತ ಹೇಳಿ ಮಾಹಿತಿ ಹಕ್ಕಿನಿಂದ ತಿಳಿದು ಬಂದಿದೆ. ಈಗಾಗಲೇ ಇವರು ಪಡೆದುಕೊಂಡಂಥ ಹಣವನ್ನು ಸರ್ಕಾರಕ್ಕೆ ಮರು ಪಾವತಿಸಿಕೊಳ್ಬೇಕಂತ ಹೇಳ್ಕೆರೆ ಇಲಾಖೆಯ ಆಯುಕ್ತರು 2023 24ನೇ ನವೆಂಬರ್ ತಿಂಗಳಲ್ಲಿ ಆದೇಶ ಹೊರಡಿಸಿದ್ದಾರೆ. ನಂದೇನಪ್ಪ ಪ್ರಶ್ನೆ ಅಂದ್ರೆ, ಸರ್ಕಾರಕ್ಕೆ ಇವರು ಸರ್ಕಾರದ ಖಜಾನೆಗೆ ನಷ್ಟ ಮಾಡಿದರು ಸಾಬೀತಾಗಿದೆ, ಇವ್ರ ಮೇಲೆ ನೀವು ಯಾಕೆ ಕ್ರಿಮಿನಲ್ ಕೇಸ್ ಮಾಡಿಲ್ಲ? ಈ ಭತ್ಯೆಗಳನ್ನ ಮಂಜೂರು ಮಾಡಿದ ಅಧಿಕಾರಿಗಳ ಯಾಕೆ ಕ್ರಮ ತಗೊಂಡಿಲ್ಲ ಅಂತ ಹೇಳಿ ಪ್ರಶ್ನಿಸಿ ನಾನು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಮತ್ತು ಆರೋಗ್ಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಪತ್ರ ಬರೆದಿದ್ದೀನಿ. ಸರ್ಕಾರ ಏನಾದರೂ ಇವ್ರ ಮ್ಯಾಗ ಕ್ರಿಮಿನಲ್ ಕೇಸ್ ಹಾಕಿ ಇದನ್ನ ಯಾರು ಮಂಜೂರು ಮಾಡಿದ್ರು ಅವ್ರ ಮ್ಯಾಗೂ ಕ್ರಮ ತಗೊಳ್ಳೋದಕ್ಕೆ ನಾನು ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಸರ್ಕಾರದ ವಿರುದ್ಧನ ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ದಾಖಲಿಸೋಣ ತಮಗೆಲ್ಲ ಹೇಳಿ ಬಯಸ್ತಾ ಇದ್ದೀನಿ. ಭೀಮಪ್ಪ ಗಡಾದ, ಮಾಹಿತಿ ಹಕ್ಕು ಕಾರ್ಯಕರ್ತ, ಮೂಡಲಿ.